ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನ್ದು ಒಂದು ಇಯರಿಂಗ್ಸ್ನ ತೊಗೊಂಡಿನಿ. ಹೆಂಗಿದೆ ಅಂದರೆ ನಿಜವಾಗ್ಲೂ ಡೈಮಂಡ್ಗೆ ತಲೆ ಮೇಲೆ ಹೊಡೆದಂಗಿದೆ. ಚಿನ್ನಕ್ಕಲ್ಲ, ಡೈಮಂಡ್ಗೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಗ್ರೀನ್ ಸ್ಟೋನ್ ಅಂತೂ ನನ್ನ ಫೇವ್ರೆಟ್ ಸ್ಟೋನ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ಸಂಪೂರ್ಣವಾಗಿ ಏಡಿ ಸ್ಟೋನಿಂದನೇ ಕೂಡಿದೆ, ಗ್ರ್ಯಾಂಡ್ ಆಗಿದೆ ನೋಡಿ. ಕೆಳಗಡೆ ದಪ್ಪದೊಂದು ನಾಮ ಟೈಪ್ದು ಗ್ರೀನ್ ಸ್ಟೋನ್ನ ಉಲ್ಟಾ ಹಾಕಿದ್ದಾರೆ. ಅದ್ರ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿ ಮೇಲ್ಗಡೆ ಒಂದು ಫ್ಲವರ್ ಥರ ವೈಟ್ ಸ್ಟೋನಲ್ಲೇ ಮಾಡಿದ್ದಾರೆ ನೋಡಿ. ಆನಂತರ ನೋಡಿ, ಮೇಲ್ಗಡೆ ನಾಮನ ಡೈರೆಕ್ಟ್ ಹಾಕಿದ್ದಾರೆ ಗ್ರೀನ್ ಸ್ಟೋನಲ್ಲಿ, ಮತ್ತು ಅದಕ್ಕೆ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಪುಷಪ್ ಟೈಪ್ ಇದೆ ಇಯರಿಂಗ್ಸು ನೋಡಿ. ಹಾಕೊಂಡ್ರೆ ಈ ರೀತಿ ಆರಾಮಾಗಿ ಅಳ್ಳಾಡುತ್ತೆ. ಹೆವಿ ಕ್ವಾಲಿಟಿ ಸ್ನೇಹಿತರೆ. ಮತ್ತು ಇದು ನೋಡಿ, ಪಿಂಕ್ ಸ್ಟೋನು. ಪಿಂಕ್ ಪ್ರಿಯರು ಲೇಡೀಸ್ ಅಂದರೆ, ಸೊ ಅವ್ರಿಗೋಸ್ಕರ ಪಿಂಕ್ ಸ್ಟೋನ್ ತರಿಸಿದ್ದೀವಿ. ಇದು ಕೂಡ ಅದೇ ಡಿಸೈನನ್ನು ಇದೆ. ಇದೆಲ್ಲ ನಾನು ಒಂದು ವರ್ಷ ಅಲ್ಲ ಸ್ನೇಹಿತರೆ, ಟೂ ಇಯರ್ಸ್ ವಾರಂಟಿ ಇರುತ್ತೆ. ಇದೆಲ್ಲ ಪ್ಲಾಸ್ಟಿಕ್ ಅಲ್ಲ ಸ್ನೇಹಿತರೆ, ನಿಜವಾಗ್ಲೂ ಸ್ಟೋನು. ಸೊ ಹಾಗಾಗಿ ನೀವು ಎಷ್ಟು ವರ್ಷನಾದರೂ ಹಾಕೊಳ್ಳಿ, ಇದೇ ಥರ ಇರುತ್ತೆ, ಶೇಡೇ ಆಗೋದಿಲ್ಲ, ಶೈನಿಂಗ್ ಕೂಡ ಕಡಿಮೆ ಆಗೋದಿಲ್ಲ. ಮಿರ ಮಿರ ಅಂತ ಮಿಂಚ್ತಾ ಇದೆ ಅಲ್ಲ ಲೈಟ್ನಿಂಗ್ ಬೆಳಕಿಗೆ. ಆ್ಯಕ್ಚುಯಲ್ ರೇಟ್ ಬಂದು ಇದು ತ್ರೀ ಫಿಫ್ಟಿ ಇದೆ, ಬಟ್ ಇವತ್ತು ಆಫರಲ್ಲಿ ಜಸ್ಟ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಈ ಥರ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಯಾಕೆಂದರೆ ನಮ್ಮಲ್ಲಿ ಇಯರಿಂಗ್ಸು ಜಾಸ್ತಿ ಟೈಮ್ ಸ್ಟಾಕೇ ಇರೋದಿಲ್ಲ, ಫಟಾಫಟ್ ಅಂತ ಖಾಲಿ ಆಗಿಬಿಡುತ್ತೆ.
Ma'am, welcome back to Deesa jewellery collection. ನಾನಿವತ್ತು ಪ್ಯೂರ್ ಪಂಚಲೋಹದಲ್ಲಿ ಇಯರಿಂಗ್ಸ್ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತುಂಬ ಜನ ಡೈಲಿ ವೇರ್ಗೆ ಈ ಥರ ಇಯರಿಂಗ್ಸ್ನ ರೀಸ್ಟಾಕ್ ಮಾಡಿಸಿ ಅಂತ ಕೇಳ್ತಾ ಇದ್ರಿ. ಈ ಥರ ಡಿಸೈನ್ಸ್ ಅಂತೂ ವೆರೈಟಿ ಕಲೆಕ್ಷನ್ಸು ನೀವು ನಮ್ಮ ಪೇಜಲ್ಲಿ ನೋಡ್ಬೋದು. ಆ್ಯಂಡ್ ಇದು ನೋಡ್ತಾ ಇದ್ದೀರಲ್ಲ, ಹೇಗಿದೆ ಅಂತ ಹೇಳಿಬಿಟ್ಟು, ತ್ರೀ ಲೇಯರ್ಸ್ ಆಫ್ ಹ್ಯಾಂಗಿಂಗ್ಸ್ ಥರ ಬಂದಿದೆ ಚೈನು. ಆ್ಯಂಡ್ ಆಲ್ಸೋ ಕೆಳಗಡೆ ಗೋಲ್ಡನ್ ಬಾಲ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಟೂ ಡಿಸೈನ್ಸ್ ಇದೆ ಸ್ನೇಹಿತರೆ. ಸೇಮ್ ಡಿಸೈನೇ ನಿಮ್ಗೆ ಏನಾದರೂ ಪ್ಯೂರ್ ಫುಲ್ಲು ವೈಟ್ ಸ್ಟೋನ್ಸಲ್ಲಿ ಬೇಕು ಅಂತಂದರೆ ವೈಟ್ ಸ್ಟೋನಲ್ಲೂ ಸಿಗುತ್ತೆ. ಇಲ್ಲ ನಮಗೆ ಮೇಲ್ಗಡೆ ಒಂದು ರೆಡ್ ಸ್ಟೋನ್ ಬೇಕು ಅಂದರೆ ಕಾಂಬಿನೇಷನ್ ಆಫ್ ರೆಡ್ ಸ್ಟೋನಲ್ಲೂ ಸಿಗುತ್ತೆ. ಆ್ಯಂಡ್ ಇದು ಬ್ಯಾಕ್ ಸೈಡ್ ಕೇಳೋದಾದರೆ ಈ ಥರ ತಿರ್ಪ ಬರುತ್ತೆ ಸ್ನೇಹಿತರೆ. ಆ್ಯಂಡ್ ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇನ್ನೊಂದು ಏನಪ್ಪ ಅಂತಂದರೆ, ನಿಮ್ಗೆ ಇದಕ್ಕೆಲ್ಲ ಒನ್ ಇಯರ್ ವ್ಯಾರಂಟಿ ಕೂಡ ಸಿಗುತ್ತೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಹೇಳಿಬಿಟ್ಟು, ಪಾಲಿಶ್ ಅಂತೂ ಬೊಂಬಾಟಾಗಿದೆ ಅಂತಲೇ ಹೇಳ್ಬೋದು. ಇಯರಿಂಗ್ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ನಾವಿವತ್ತು ಆಫರಲ್ಲಿ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದನ್ನು ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿದ್ರೆ ಸಾಕು. ಆ್ಯಂಡ್ ಆಲ್ಸೋ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ as it is five percent discount ಇರುತ್ತೆ. ಆ್ಯಂಡ್ ಇದೆಲ್ಲ ನುಲ್ಚ್ಕೊಂಡಿದೆಯಲ್ಲ ಅಂತೆಲ್ಲ ಕೇಳ್ತಾ ಇರ್ತೀರಾ ಸ್ವಲ್ಪ ಜನ. ಡ್ಯೂರಾಬಿಲಿಟಿ ಇರುತ್ತೆ. ಇದೆಲ್ಲ ಪ್ಯೂರ್ ಪಂಚಲೋಹ ಆಗಿರೋದ್ರಿಂದ ಕಟ್ಟು ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Limited stock, all over Karnataka free shipping ಇರುತ್ತೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ತ್ರೀ ಗ್ರಾಮ್ ಗೋಲ್ಡ್ದು ಫಸ್ಟ್ ಕ್ವಾಲಿಟಿ ನೆಕ್ಲೆಸನ್ನು ತೊಗೊಂಬಂದಿನಿ. ಇದಂತೂ ಸುಮಾರು ವರ್ಷಗಳೇ ಆಗೋಗಿತ್ತು. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ. ಲೆಂತು ಅಷ್ಟೇ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟು ನಕ್ಲೆಸ್ನೇ ಒಂದು ಟ್ವೆಂಟಿ ಫೋರ್ ಇಂಚಸ್ ಇದೆ. ಎಕ್ಸ್ಟ್ರಾ ಚೈನು ಸೇರಿಸಿ ತರ್ಟಿ ಇಂಚಸ್ ಬರುತ್ತೆ ಅಂತ ಹೇಳ್ಬೋದು. ಮತ್ತು ಇದೆಲ್ಲನೂ ಫಸ್ಟ್ ಕ್ವಾಲಿಟಿ ಸ್ನೇಹಿತರೆ. ಮತ್ತು ಇದಕ್ಕೆ ಹಾಕಿರುವಂಥ ಮಣಿಗಳೆಲ್ಲ ಚಿನ್ನಕ್ಕೆ ಯೂಸ್ ಮಾಡುವಂಥ ಮಣಿಗಳು. ಕೆಳಗಡೆ ನೋಡಿ, ಕ್ರಿಸ್ಟಲ್ ಬೀಡ್ಸು ಸಖತ್ತಾಗಿದೆ. ಪೆಂಡೆಂಟ್ ಅಂತೂ ನಿಜ ಚಿನ್ನದಲ್ಲಿ ಈ ಥರದ್ದು ತುಂಬ ಜನದ ಹತ್ರ ಈ ಡಿಸೈನ್ದು ನೆಕ್ಲೆಸ್ ಇದೆ. ಅದೇ ಥರ ಮಾಡಿಸಿದ್ದೀವಿ. ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ತುಂಬ ಫೇಮಸ್ ಸೆಟ್ ಕೂಡ ಹೌದು ಇದು. ನೋಡಿ, ಕೆಳಗಡೆ ಲಕ್ಷ್ಮಿ ಕೂತಿದೆ, ಅದರ ಸುತ್ತಲೂ ಕೂಡ ಆರ್ಚನ್ನ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ ಚಕ್ರ ಕೊಟ್ಟಿದ್ದಾರೆ. ಆಮಂತರ ಮೂರು ಮೋಪ್ಗಳನ್ನು ಹಾಕಿದ್ದಾರೆ. ಅದು ಎಲ್ಲದಕ್ಕೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂತಹ ಮಣಿಗಳನ್ನೇ ಯೂಸ್ ಮಾಡಿದ್ದಾರೆ. ನೋಡಿ, ಸಖತ್ತಾಗಿದೆ ಅಲ್ಲ? ಮೋಪ್ ನೋಡಿ, ಮಧ್ಯದಲ್ಲಿ ಒಂದು ಮೋಪ್ ಬಂದಿದೆ. ಗುಂಡು ಗುಂಡು ಮಣಿ ಎರಡು ಲೈನ್ ಬಂದಿದೆ. ಮತ್ತೆ ಎಕ್ಸ್ಟ್ರಾ ಚೈನ್ ನೋಡಿ, ಎಷ್ಟು ದೊಡ್ಡ ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ ಸ್ನೇಹಿತರೆ ಒಂದು ವರ್ಷ ಎರಡು ವರ್ಷ ಅಲ್ಲ, ಐದು ವರ್ಷ ವಾರಂಟಿ ಇದೆ. ಈಗ ಆಲ್ಮೋಸ್ಟ್ ಸಾಕಷ್ಟು ಜನರ ಹತ್ರ ಇದೆ. ಎಲ್ಲರೂ ಕೂಡ ತುಂಬಾ ದಿವಸದಿಂದ ಕೇಳ್ತಿದ್ದಂತಹ ಸೆಟ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಏ- ಇವತ್ತಿನ ಚಿನ್ನದ ರೇಟಲ್ಲಿ ಈ ಥರ ನೆಕ್ಲೆಸ್ಗಳನ್ನು ಮಾಡಿಸ್ಕೋಬೇಕು ಅಂದರೆ I think minimum ಏನಿಲ್ಲ ಅಂದ್ರೂ ಒಂದು ನಲವತ್ತೈವತ್ತು ಲಕ್ಷ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆ ಡಿಟ್ಟೋ ಚಿನ್ನ ಥರ ಇದೆ ಸ್ನೇಹಿತರೆ, ಒಂಚೂರು ವ್ಯತ್ಯಾಸ ಇಲ್ಲ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹ ಪರ್ಲ್ ಹಾರನ ತಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ಸಿಕ್ಸ್ ಎಮ್ ಎಮ್ ಪರ್ಲ್ಗಳು ಮತ್ತೆ ಅದಕ್ಕೆ ಕೆಳಗಡೆ ಒಂದೊಂದು ಸಣ್ಣ ಸಣ್ಣದು ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ದಾರೆ. ಇದೆಲ್ಲರೂ ಗೋಲ್ಡ್ ಪಾಲಿಶ್ ಆಗಿರುವಂತಹ ಪರ್ಲ್ಸ್ ಸ್ನೇಹಿತರೆ. ಹೆವಿ ಅಂದ್ರೆ ಹೆವಿ ಕ್ವಾಲಿಟಿ. ಮಧ್ಯದಲ್ಲಿ ನೋಡಿ ನಲ್ಲಿಕಾಯಿ ಮಣಿಯನ್ನು ಕೂಡ ಹಾಕಿದ್ದಾರೆ. ಸೊ ಅನಂತರ ಮೂರು ಪರ್ಲ್ಸು, ನಂತರ ಮತ್ತೆ ನಲ್ಲಿಕಾಯಿ ಮಣಿ, ಮತ್ತೆ ಮೂರು ಪರ್ಲ್ಸು, ಮತ್ತೆ ನಲ್ಲಿಕಾಯಿ ಮಣಿ, ಇದೇ ತರ ಹಾಕೊಂಡೋಗಿದ್ದಾರೆ. ಸೆಟ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ, ಸಖತ್ತಾಗಿದೆ. ಹಾಕೊಂಡ್ರೆ ನಿಜವಾಗ್ಲೂ ಮುತ್ತೊಂದೇ ಹಾಕೊಂಡಿದಾರೇನೋ ಅನ್ನೋ ತರ ಕಾಣಿಸುತ್ತೆ. ಮತ್ತೆ ಈ ಮಧ್ಯೆ ಮಧ್ಯೆ ಮಣಿ ಏನ್ ಹಾಕಿದ್ದಾರೆ, ಇದೆಲ್ಲ ಪಂಚಲೋಹದ ಸ್ನೇಹಿತರೆ. ಹಾಗಾಗಿ ನಿಮಗೆ ಎಷ್ಟು ವರ್ಷ ಆದರೂ ಶೇಡ್ ಆಗೋದಿಲ್ಲ. Heavy quality set. So ಇದಕ್ಕೆ ಒಂದು ವರ್ಷ ಎರಡು ವರ್ಷ ಅಲ್ಲ, ಐದು ವರ್ಷ ವಾರಂಟಿ ಇದೆ. ರೇಟ್ ಕೇಳೋದಾದ್ರೆ ಆ್ಯಕ್ಚುಯಲ್ ರೇಟ್ ಬಂದು ಇದು ಏಳ್ನೂರು ರೂಪಾಯಿ ಇದೆ. ಬಟ್ ಇದನ್ನ ಆಫರಲ್ಲಿ ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಎಕ್ಸ್ಟ್ರಾ ಚೈನು ಅಷ್ಟೇ, ಇದು ಕೂಡ ಪಂಚಲೋಹದ್ದೇ ಎಕ್ಸ್ಟ್ರಾ ಚೈನನ್ನು ಕೊಡ್ತಾ ಇದ್ದೀವಿ. ಮತ್ತು ಲೆಂತ್ ಆಫ್ the chain ಕೇಳೋದಾದ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಂಚು ಪರ್ಲೆ ಇದೆ. ಆನಂತರ ಎಕ್ಸ್ಟ್ರಾ ಚೈನನ್ನು ಸೇರಿಸಿದ್ರೆ ಇಪ್ಪತ್ನಾಲ್ಕು ಇಂಚ್ ಬರ್ಬೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ರೇಟು ಅಷ್ಟೇ ಸಖತ್ತಾಗಿದೆ. ಮತ್ತೆ ಯಾಕೆ ತಡ, ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದಲ್ಲಿ ದಪ್ಪ ಟೈಪ್ದು, ಅದರ ಜೊತೆಗೆ ನೋಡಿ ಪೈಪ್ ಡಿಸೈನ್ ಇರುವಂತಹ ಟೆನ್ ಪ್ಲಸ್ ಒನ್ನು ಅಂಜಲಿ ಕಟಿಂಗ್ ಒಂದು ಚೈನನ್ನು ತಗೊಂಡಿದ್ದೀನಿ.
ಕ್ವಾಲಿಟಿ ಹೆಂಗಿದೆ ಅಂದರೆ ಸ್ನೇಹಿತರೆ, ಅದ್ಭುತವಾದಂಥ ಕ್ವಾಲಿಟಿ. ನೆನಪಲ್ಲಿರಲಿ, ಈ ಪೈಪ್ ಡಿಸೈನ್ ಅಂತ ಹೇಳಿದ್ರೆ ಹೆವಿ ಅಂದರೆ ಹೆವಿ ಕ್ವಾಲಿಟಿ ಇದೇನೆ ಪೈಪ್ ಡಿಸೈನ್ ಬರೋದು. ಇದೆಲ್ಲನೂ ಫೈವ್ ಇಯರ್ಸ್ ವಾರಂಟಿ ಇದೆ. ಮತ್ತು ನೀವು ಹೆಂಗೆ ಯೂಸ್ ಮಾಡಿ ಸ್ನೇಹಿತರೆ, ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಯಾಕೆಂದರೆ ಈ ಪೈಪ್ ಡಿಸೈನ್ ಅಂದರೆ ತುಂಬ ಹೆವಿ ಕ್ವಾಲಿಟಿಯಲ್ಲಿ ಮಾಡಿರ್ತಾರೆ. ಮತ್ತು ಟೆನ್ ಪ್ಲಸ್ ಒನ್ನು ನೋಡಿ, ಹತ್ತು ರಿಂಗ್ಗಳು ಬರ್ತವೆ, ಆನಂತರ ಪೈಪ್ ಬರುತ್ತೆ, ಅಂಜಲಿ ಕಟಿಂಗು. ಸೊ ಸಖತ್ತಾಗಿದೆ ಚೈನು, ಎಕ್ಸಾಕ್ಟ್ ತರ್ಟಿ ಇಂಚಸ್ ಬರುತ್ತೆ. ಸೂಪರ್ ಆಗಿದೆ quality. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಿ ತೊಗೊಂಡ್ರೆ as it is five percent discount ಇದೆ. ಮತ್ತು ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ಗೆ ಹಾಕದೇ ಇದ್ದರೆ ನಿಮ್ಗೆ ಇನ್ನೂ ಜಾಸ್ತಿ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದಕ್ಕೆ ನೋಡಿ, ಮಧ್ಯದಲ್ಲಿ ಡಬ್ಲ್ಯೂ ಹುಕ್ಕನ್ನು ಹಾಕಿ ಹಾಕಿದ್ದಾರೆ. You hook ಅಂತಾರೆ, ಡಬ್ಲ್ಯೂ ಹುಕ್ ಅಂತಾರೆ, ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕರೀತಾರೆ. ಸೊ ಸಖತ್ತಾಗಿದೆ. ಉದ್ದಕ್ಕೂ ಚೈನ್ ನೋಡಿ, ಪಾಲಿಶ್ ಅಂತೂ ನಿಜವಾಗ್ಲೂ ಚಿನ್ನಕ್ಕೆ ಏನು ಮಾಡಿದ್ದಾರೆ ಅದೇ ಥರ ಇದೆ. ನೀವು ಐವತ್ತು ಕೆ ಜಿ ತೂಕದ ಏನೇ ಐಟಮ್ ಹಾಕೊಂಡು ಎತ್ತಿದ್ರು ಕೂಡ ಏನೂ ಆಗಲ್ಲ. ಕಳ್ಳ ಬಂದು ಕತ್ತಿಗೆ ಎಳೆದ್ರೂ ಕೂಡ ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ, ಆ ಥರ ಇದೆ. ರೇಟ್ ಹೇಳ್ದ್ನಲ್ಲ, ತೌಸಂಡ್ ರುಪೀಸ್ ಇದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, limited stock.
Please welcome back to Deesa jewellery collection. ತುಂಬ ಜನ ಕೇಳ್ತಿದ್ರಿ ಇಯರ್ ಕಪ್ಸ್ನ ರೀಸ್ಟಾಕ್ ಮಾಡಿಸಿ ಅಂತ ಹೇಳಿಬಿಟ್ಟು, ಫೈನಲಿ ರೀಸ್ಟಾಕ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇದಂತೂ ತುಂಬ ಟ್ರೆಂಡ್ ಸೆಟ್ ಮಾಡಿದ್ದಂತಹ ಇಯರ್ ಕಪ್ಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಈ ಸರಿ ಕೂಡ. ಆ್ಯಂಡ್ ಸೇಮ್ ಕ್ವಾಲಿಟಿಯಲ್ಲೇ ಬಂದಿದೆ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಯೂನಿಕ್ ಡಿಸೈನ್ ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಟೈಮ್ ಒಂಥರ ಜಿಗ್ಜ್ಯಾಗ್ ಡಿಸೈನ್ ಬಂದರೆ ಈ ಥರ ಇನ್ನೂ ಒಂಥರ ಲೀಫ್ ಡಿಸೈನಲ್ಲಿ ಬಂದಿದೆ. ಆ್ಯಂಡ್ ಆಲ್ಸೋ ಫ್ಲವರ್ಸ್ ಎಲ್ಲ ಲೈಕ್ ಇದರಲ್ಲಿ ಡೆಕೋರ್ ಮಾಡಿದ್ದಾರೆ ಏಡಿ ಸ್ಟೋನಲ್ಲಿ. ಇದೆಲ್ಲ ಪ್ಯೂರ್ ಏಡಿ ಸ್ಟೋನ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಪ್ರೈಸ್ ಕೇಳಿದ್ರೆ ತುಂಬ ಅಂದರೆ ತುಂಬ ಶಾಕ್ ಆಗ್ತೀರಾ. ಆ್ಯಂಡ್ ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ. ಆ್ಯಂಡ್ ಇದು ಪಾಲಿಶ್ ಬಂದು ಒನ್ ಗ್ರಾಮ್ ಗೋಲ್ಡ್ ಪಾಲಿಶ್. ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ ಸ್ನೇಹಿತರೆ. ಬ್ಯೂಟೀಸ್ ಬೇಗ ಬೇಗ ಗ್ರ್ಯಾಬ್ ಮಾಡ್ಕೋಬೇಕು, ಯಾಕೆ ಅಂದರೆ ಈ ಸರಿ ಕೂಡ ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಅಂತಲೇ ಹೇಳ್ಬೋದು. ಜಸ್ಟ್ ಟು ಟ್ವೆಂಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಆ್ಯಂಡ್ ಇದನ್ನು ಹಾಕೋದು ಎಲ್ಲರಿಗೂ ಗೊತ್ತು. ಬ್ಯಾಕ್ ಸೈಡ್ ಹೇಗಿದೆ ಅಂತಂದರೆ ನೋಡ್ತಾ ಇದ್ದೀರಲ್ಲ ಹೀಗೆ ಜಸ್ಟ್ ಈ ಹೋಲ್ಗೆ ಹಾಕ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ಯಾವುದೇ ರೀತಿ ಪ್ರೈಸಿಂಗ್ಸ್ ಬೇಡ ಅಂತ ಹೇಳ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping ಇರುತ್ತೆ. ಆ್ಯಂಡ್ ಆಲ್ಸೋ ನೀವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. ಆ್ಯಂಡ್ ತಡ ಮಾಡದೆ ಪರ್ಚೇಸ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. Limited stock. Welcome back to Deesa jewellery collection. ನಾನಿವತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಿದ್ದಂಥ ಗುಂಡಿನ ಸರ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ಇದಂತೂ ಬ್ಯೂಟಿಫುಲ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾನು ಈ ಥರ ಒಂದು ಟೆನ್ ವೆರೈಟೀಸ್ ಆಫ್ ಸರನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಇದು ಇನ್ನೂ ಯೂನಿಕ್ ಅಂತಲೇ ಹೇಳ್ಬೋದು. ಇದು ಟೂ ಕಾಂಬಿನೇಷನ್ ಆಫ್ ಸ್ಟೋನ್ಸಲ್ಲಿ ಬಂದಿದೆ. ಒಂದು ರೆಡ್ ಸ್ಟೋನ್ ಇದೆ, ಇನ್ನೊಂದು ಗ್ರೀನ್ ಸ್ಟೋನ್ ಇದೆ. ಆ್ಯಂಡ್ ಆಲ್ಸೋ ಈ ಬೋಲ್ಸ್ ನೋಡ್ತಾ ಇದ್ದೀರಲ್ಲ, ಕ್ಯಾಪ್ಡ್ ಆಗಿದೆ. ಆ್ಯಂಡ್ ಪ್ರತಿಯೊಂದು ಗೋಲ್ಡನ್ ಬಾಲ್ ಕೂಡ ವೆರೈಟಿ ಆಫ್ ಡಿಸೈನಲ್ಲಿ ಬಂದಿದೆ. ಒಂದು ಪಂಪ್ಕಿನ್ ಬೀಡ್ಸ್ ಕೂಡ ಹಾಕಿದ್ದಾರೆ. ಆ್ಯಂಡ್ ಬ್ಯಾಕ್ ಸೈಡ್ಗೆ ಇದಕ್ಕೆ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಆ್ಯಂಡ್ ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಆ್ಯಂಡ್ ಮೆಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ. ಆ್ಯಂಡ್ ಪಾಲಿಶ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಬೊಂಬಾಟಾಗಿದೆ ಅಂತ ಹೇಳಿಬಿಟ್ಟು. ಇದಕ್ಕೆಲ್ಲ ನಿಮಗೆ ಫೈವ್ ಇಯರ್ಸ್ ವ್ಯಾರಂಟಿ ಜೊತೆ ಕೊಡ್ತಾ ಇದ್ದೀವಿ. ಇದ್ರ ಪ್ರೈಸ್ ಬಂದು ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕೋ ಇದನ್ನು ಹೇಗೆ ಪರ್ಚೇಸ್ ಮಾಡೋದು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿದ್ರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ ಸ್ನೇಹಿತರೆ. ಬೇಗ ಬೇಗ ತಡ ಮಾಡದೆ ಪರ್ಚೇಸ್ ಮಾಡ್ಕೋಬೇಕು, ಯಾಕೆಂದರೆ ಇದು ಬೇಗ ಬೇಗ ಸ್ಟಾಕ್ಔಟ್ ಆಗುತ್ತೆ ಅಂತ ಹೇಳ್ಬೋದು. Fam, welcome back to Deesa jewellery collection. ನಾನಿವತ್ತು ಪ್ಯೂರ್ ಕಾಪರ್ ಬೇಸ್ಡ್ ಒಂದು ನೆಕ್ಲೆಸನ್ನು ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಸಿಂಗಲ್ ಪೆಂಡೆಂಟ್ ಥರ ಇದೆ. ಆ್ಯಂಡ್ ಆಲ್ಸೋ ಚೈನ್ ಕ್ವಾಲಿಟಿ ನೋಡ್ತಾ ಇದ್ದೀರಲ್ಲ, ಬೊಂಬಾಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದಕ್ಕೆ ಇಯರಿಂಗ್ಸ್ ಕೂಡ ಇದೆ, ಸ್ಟಡ್ ಥರ ಬಂದಿದೆ, with combination of two stones ಬಂದಿದೆ. ಇದೆಲ್ಲ ಏಡಿ ಸ್ಟೋನ್ದಾಗಿರುತ್ತೆ. ಆ್ಯಂಡ್ ಗ್ರೀನ್ ಸ್ಟೋನ್ ನೋಡ್ತಾ ಇದ್ದೀರಲ್ಲ, ಮಿಡಲಲ್ಲಿ ಹೈಲೈಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಪೆಂಡೆಂಟ್ ಅಂತೂ ಒಂಥರ ಯೂನಿಕ್ ಆ್ಯಂಡ್ ಯೂನಿಕ್ಕಾಗಿ ಬಂದಿದೆ. ಆ್ಯಂಡ್ ಆಲ್ಸೋ ಇನ್ನೊಂದು ಏನಪ್ಪ ಅಂದರೆ ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಜೊತೆ ಕೊಡ್ತಾ ಇದ್ದೀವಿ. ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಆ್ಯಂಡ್ ಇದು ಪೆಂಡೆಂಟ್ ನೋಡಿ, ಒಂದು ಸ್ಕ್ವೇರ್ ಹಾಕ್ಬಿಟ್ಟು ಫ್ಲವರ್ ಇದೆ. ಆ್ಯಂಡ್ ಕೆಳಗಡೆ ಈ ಥರ ಯೂನಿಕ್ ಡಿಸೈನ್ನ ನಾನು ನೋಡಿರೋಕ್ಕೆ ಸಾಧ್ಯ ಇಲ್ಲ. ಸಮಥಿಂಗ್ ಡಿಫ್ರೆಂಟ್ ಅಂತಲೇ ಹೇಳ್ಬೋದು ಇವತ್ತು ತಂದಿರೋದ್ರಲ್ಲಿ. ಇದು ಆ್ಯಕ್ಚುಲಿ ನ್ಯೂ ಅರೈವಲ್ಲು ಸ್ನೇಹಿತರೆ. ಇದ್ರ ಪ್ರೈಸ್ ಬಂದು ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ. ಆ್ಯಂಡ್ ಆಲ್ಸೋ ಬ್ಯಾಕ್ ಸೈಡ್ಗೆ ಇದಕ್ಕೆ ಥ್ರೆಡನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. ಆ್ಯಂಡ್ ಬೇಗ ಬೇಗ ಗ್ರ್ಯಾಬ್ ಮಾಡ್ಕೋಬೇಕು. Deesa fam, welcome back to Deesa jewellery collection. ನಾನಿವತ್ತು ತುಂಬ ಜನ ಡಿಮ್ಯಾಂಡ್ ಮಾಡ್ತಿದ್ದಂತಹ ಒಂದು ಮುತ್ತಿನ ಸರದ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ಒಬ್ವಿಯಸ್ಲಿ ಗೋಧಿ ಥರ ಆಕಾರ ಇರುವಂತಹ ಪರ್ಲ್ಸ್ ಬೇಕು ಅಂತ ಕೇಳ್ತಾ ಇದ್ರಿ. ನೋಡ್ತಾ ಇದ್ದೀರಲ್ಲ, ಫೈನಲಿ ನಾನು ತಂದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇನ್ನೊಂದು ಏನಪ್ಪ ಅಂತಂದರೆ ಇದು ಹೇಗೆ ಯೂಸ್ ಮಾಡ್ಬೋದು ಅಂತಂದರೆ ಟೂ ಟೈಪ್ಸ್ ಯೂಸ್ ಮಾಡ್ಬೋದು. ಒಂದು ಇದಕ್ಕೆ ಬ್ಯಾಕ್ ಸೈಡ್ ಥ್ರೆಡ್ಡನ್ನು ಕೊಡ್ತೀವಿ, ನಾರ್ಮಲಾಗಿ ಹೀಗೆ ಯೂಸ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ಪೆಂಡೆಂಟ್ ಇದೆ ಅಂತ ಹೇಳಿದ್ರೆ ಇದು ನೋಡ್ತಾ ಇದ್ದೀರಲ್ಲ, ಈ ಕೆಳಗಡೆ ಇರುವಂತಹ ಹುಕ್ಗೆ ನೀವು ನಿಮ್ಮ ಪೆಂಡೆಂಟನ್ನು ಕೂಡ ಫಿಕ್ಸ್ ಮಾಡ್ಕೋಬೋದು. ಆ್ಯಂಡ್ ಇದನ್ನೆಲ್ಲ ನಾನು ಭರತನಾಟ್ಯಂ ಸೆಟ್ಟಲ್ಲಿ ತುಂಬ ಅಂದರೆ ತುಂಬ ನೋಡಿದ್ದೀನಿ ಈ ಥರ ವೆರೈಟೀಸ್ನ. ಆ್ಯಂಡ್ ಪರ್ಲ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ, ಹೆವಿ ಕ್ವಾಲಿಟಿದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ಇದಕ್ಕೆಲ್ಲ ನಿಮಗೆ ಫೈವ್ ಇಯರ್ಸ್ ವ್ಯಾರಂಟಿ ಇರುತ್ತೆ. ಸ್ಟೋನ್ಸ್ ಚಿನ್ನಕ್ಕೆ ಯೂಸ್ ಮಾಡೋ ಸ್ಟೋನನ್ನು ಹಾಕಿದ್ದಾರೆ. ಇಲ್ಲಿ ಮೋಪ್ಗಳನ್ನು ಕೂಡ ಮಧ್ಯ ಮಧ್ಯ ಚೈನಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ಇದು.
ಪ್ಯೂರ್ ಕಾಪರ್ ಮಟೀರಿಯಲ್ ಆಗಿರುತ್ತೆ. ಆ್ಯಂಡ್ ಕ್ಯಾಪ್ಡ್ ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ, ನೋಡಿ, ನಾನು ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಅಂದರೆ ಎಷ್ಟು ಹೆವಿ ಕ್ವಾಲಿಟಿ ಇದೆ ಅಂತ ಹೇಳಿಬಿಟ್ಟು. ಇದ್ರ ಪ್ರೈಸ್ ಕೇಳಿದ್ರೆ ತುಂಬ ಅಂದರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ ತೌಸಂಡ್ ಒನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಇದು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ. ತುಂಬ ಅಂದರೆ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಗ್ರ್ಯಾಬ್ ಮಾಡ್ಕೋಬೇಕು. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಲೆಂತ್ ಆಫ್ the chain ಕೇಳೋದಾದರೆ ನಿಮಗೆ ತರ್ಟಿ ಇಂಚಸ್ ಬರುತ್ತೆ. ಆ್ಯಂಡ್ ಇದು ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿದೆ. Grab it soon. Back to Deesa Silver. ನಾನಿವತ್ತು ದೀಸಾ ಸಿಲ್ವರಲ್ಲಿ ಏನು ತಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ತುಂಬ ಜನ ಕೇಳ್ತಿದ್ದಂತಹ ಕೋಟೆಡ್ ಸಿಲ್ವರಲ್ಲಿ ಇರುವಂತಹ ಚೈನಾ ಮೆಟಲ್ ಪ್ಲೇಟ್ಸ್ನ ತೋರಿಸಿ ಅಂತ ಹೇಳಿಬಿಟ್ಟು. ಹೌದು ಸ್ನೇಹಿತರೆ, ಇದು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಮೆಟಲ್ ಆಗಿರುತ್ತೆ. ಇದ್ರ ಮೇಲೆ ಕೋಟೆಡ್ ಸಿಲ್ವರ್ ಇದೆ. ನೋಡ್ತಾ ಇದ್ದೀರಲ್ಲ, ಸಿಲ್ವರ್ ಕೋಟೆಡ್ ಹೇಗಾಗಿದೆ ಅಂದ್ಬಿಟ್ಟು ಬೊಂಬಾಟ್ ಫಿನಿಶಿಂಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇನ್ನೊಂದೇನಪ್ಪ ಅಂತಂದರೆ, ಇದೇ ಥರ ಎರಡು ಥರ ನಾನು ತಂದಿದ್ದೀನಿ. ಆ್ಯಂಡ್ ಇದ್ರ ಡಿಸೈನ್ ನೋಡ್ತಾ ಇದ್ದೀರಲ್ಲ, ಇದು ಕೂಡ ಕೋಟೆಡ್. ಆ್ಯಂಡ್ ಇದಕ್ಕೆ ಕೆಳಗಡೆ ಇಡೋಕ್ಕೆ ಸ್ಟ್ಯಾಂಡ್ ಕೂಡ ಬಂದಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದು ಬಂದ್ಬಿಟ್ಟು ಫೈವ್ ಇಂಚಸ್ ಇದೆ. ಆ್ಯಂಡ್ ಇದು ಬಂದ್ಬಿಟ್ಟು ಫೋರ್ ಇಂಚಸ್ ಇದೆ. ಇದನ್ನೆಲ್ಲ ಏನಕ್ಕೆ ಯೂಸ್ ಮಾಡ್ಬೋದು ಅಂತಂದರೆ, ನೀವು ಪೂಜಾ ಐಟಮ್ಸಲ್ಲಿ ವೀಳ್ಯದೆಲೆ ಇಡೋಕ್ಕೆ, ಫ್ರೂಟ್ಸ್ ಇಡೋದಕ್ಕೆ, ಎಲ್ಲದಕ್ಕೂ ಸ್ಟೋರ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದು ವೀಳ್ಯದೆಲೆ ಸ್ಟೋರ್ ಮಾಡೋಕ್ಕೆ ಯೂಸ್ಫುಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ಒಳಗಡೆ ಪ್ರಿಂಟ್ ನೋಡ್ತಾ ಇದ್ದೀರಲ್ಲ, ಪಿಕಾಕ್ ಬಂದಿದೆ ಆ್ಯಂಡ್ ಬೊಂಬಾಟಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದರಲ್ಲಂತೂ ಹಸು ಬಂದಿದೆ ನೋಡಿ. ಇದೇ ಥರ ತುಂಬ ಅಂದರೆ ತುಂಬ ವೆರೈಟೀಸ್ ಆಫ್ ಸಿಲ್ವರ್ ಕಲೆಕ್ಷನ್ ಬೇಕು ಅಂದರೆ ನೀವು ನಮ್ಮ ದೀಸಾ ಸಿಲ್ವರ್ ಪೇಜ್ನ ಫಾಲೋ ಅಪ್ ಮಾಡಬೇಕು ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಇದ್ರ ಪ್ರೈಸ್ ಕೇಳೋದಾದರೆ, ಎರಡು ತಗೋತೀರಾ ಅಂತಂದರೆ ನಿಮಗೆ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲ ನಾವು ಸಪ್ರೇಟ್ ಸಪ್ರೇಟ್ ತಗೋತೀರಾ ಅಂತಂದರೆ ಇದು ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಬೇಕು. ಯಾಕೆ ಅಂತಂದರೆ ಇದು ಮೆಟಲ್ ಆಗಿರೋದ್ರಿಂದ ತುಂಬ ಜನ ಬೇಗ ಅಂದರೆ ಬೇಗ ಪರ್ಚೇಸ್ ಮಾಡ್ಕೊತೀರಾ. ಜರ್ಮನ್ ಸಿಲ್ವರೇ ಉಳಿಯೋದಿಲ್ಲ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಅಷ್ಟು ಬೇಗ ಸ್ಟಾಕ್ಔಟ್ ಆಯಿತು. ಆ್ಯಂಡ್ ಹೇಗೆ ಪರ್ಚೇಸ್ ಮಾಡೋದು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿದ್ರೆ ಸಾಕು, ಅವರು ನಿಮಗೆ ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ ಸ್ನೇಹಿತರೆ. ಆ್ಯಂಡ್ ಈ ಥರ ಬ್ಯೂಟಿಫುಲ್ಲಾಗಿ ಬಂದಿರುವಂತಹ ಪ್ಲೇಟ್ಸ್ನ ಮಿಸ್ ಮಾಡ್ಕೋಬೇಡಿ. ಯಾಕೆ ಅಂತಂದರೆ metal with two years warranty ಕೊಡ್ತಾ ಇದ್ದೀವಿ. ಬೇಗ ಬೇಗ ಡಿ ಎಮ್ ಮಾಡಿ, ಅವರು ನಿಮಗೆ ಡೀಟೇಲ್ಸ್ ಕೊಡ್ತಾರೆ ಸ್ನೇಹಿತರೆ. Limited stock, all over Karnataka free shipping ಇರುತ್ತೆ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. Limited stock. Deesa fam, welcome back to Deesa Silver. ನಾನಿವತ್ತು ಪೂಜಾ ಐಟಮಲ್ಲಿ ಪಂಚಪಾತ್ರೆ ಅಂತಂದಿದ್ದೀನಿ ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ರಿ. ಗ್ರಾಮ್ ನೋಡ್ತಾ ಇದ್ದೀರಲ್ಲ, ಇದಂತೂ ಫಿಫ್ಟಿ ಸಿಕ್ಸ್ ಗ್ರಾಮ್ಸ್ ಇದೆ ಸ್ನೇಹಿತರೆ. ಆ್ಯಂಡ್ ಹೇಗಿದೆ ಅಪ್ಪ ಇದು ಅಂತ ನೋಡ್ತಾ ಇದ್ದೀರಾ, ಇದು ಸ್ಪೂನ್ ನೋಡ್ತಾ ಇದ್ದೀರಲ್ಲ, ಇದು ಹೇಗಿದೆ ಅಂತ ಹೇಳಿಬಿಟ್ಟು ತುಂಬ ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ಆಲ್ಸೋ ತುಂಬ ಶೈನಿ ಕೂಡ ಇದೆ. ಪ್ಯೂರ್ ಅಂದರೆ ಪ್ಯೂರ್ ಜರ್ಮನ್ ಸಿಲ್ವರು, ಯಾವುದೇ ರೀತಿ ಕೋಟೆಡ್ ಅಲ್ಲ. ಆ್ಯಂಡ್ ನಿಮಗೆ ಇದು ನೋಡ್ತಾ ಇದ್ದೀರಲ್ಲ ಹೇಗಿದೆ ಡೆಪ್ತ್ ಆಫ್ this ಅಂತ ಹೇಳಿಬಿಟ್ಟು. ಆ್ಯಂಡ್ ಆಲ್ಸೋ ಇದು ನೋಡ್ತಾ ಇದ್ದೀರಲ್ಲ, ಇದು ಹೇಗಿದೆ ಅಂತ ಡಿಸೈನ್ ಮಾತ್ರ ಬೊಂಬಾಟಾಗೆ ಇದೆ. ಚಿಕ್ಕದಾಗಿದ್ದರೂ ತುಂಬ ಅಂದರೆ ತುಂಬ ವೆಯ್ಟ್ ಬರ್ತಿದೆ ಸ್ನೇಹಿತರೆ. ಆ್ಯಂಡ್ ಇದ್ರ ಪ್ರೈಸ್ ಕೇಳೋದಾದರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ ಎರಡನ್ನು ಸೇರಿಸಿ ನಾವು ಫೈವ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಪೂಜೆ ಮನೇಲಿ ಇದು ಇರಲೇಬೇಕು, ಆ ಅಂತಹ ಬೊಂಬಾಟ್ ಐಟಮ್ನ ತಂದಿದ್ದೀನಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಹೇಗಪ್ಪ ಪರ್ಚೇಸ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಡಿ ಎಮ್ ಮಾಡಿದ್ರೆ ಸಾಕು, ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ವೆಬ್ಸೈಟಲ್ಲಿ ತಗೋತೀರಾ ಅಂದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. All over Karnataka free shipping ಕೂಡ ಇರುತ್ತೆ. ಪಾಲಿಶ್ ಆ್ಯಸ್ it is ನೀವು ಕೋಲ್ಗೇಟ್ ಪೌಡರಲ್ಲಿ ಮೇಂಟೈನ್ ಮಾಡ್ಬೋದು. With two years of warranty ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು ಸ್ನೇಹಿತರೆ, ಲಿಮಿಟೆಡ್ ಸ್ಟಾಕ್.